ಸಂಕ್ರಾಂತಿ ಬಂತು, ಮನಸ್ಸಲ್ಲಿ ಮನಸ್ಸು.
ಸಂಕ್ರಾಂತಿ ಬಂತು, ಮನಸ್ಸಲ್ಲಿ ಮನಸ್ಸು. ಎಳ್ಳು ಬೆಲ್ಲ ತೀರಾಯಿತು, ಕೊಟ್ಟು ತಗೋ ಮಾತಾಯಿತು, ಮುತ್ತಾಯಿತು ಮತ್ತಾಯಿತು, ಮೈಯಲ್ಲಿ ಏರುತ್ತಿದೆ ಮನ್ಮಥನ ಅಂಬುಗಳು.
ಸಂಕ್ರಾಂತಿ ಬಂತು, ಮನಸ್ಸಲ್ಲಿ ಮನಸ್ಸು. ಎಳ್ಳು ಬೆಲ್ಲ ಬೀರಾಯಿತು, ಕೊಟ್ಟು ತಗೋ ಮಾತಾಯಿತು, ಮುತ್ತಾಯಿತು ಮತ್ತಾಯಿತು, ಮೈಯಲ್ಲಿ ಏರುತ್ತಿದೆ ಮನ್ಮಥನ ಅಂಬುಗಳು.
ಚಿತ್ತಾರ ಹಾಕುತ್ತ ರಂಗೋಲಿ ಹಾಕಿದೆ ಪ್ರೀತಿಯ ಸುಗ್ಗಿಯ ಕಣದಲ್ಲಿ.
ಸುವ್ವಾಲಿ ಹಾಡುತ್ತ ಕೋಲಾಟ.
ಎಲ್ಲ ಕರ್ನಾಟಕ ಜನತೆಗೆ ಹಾಗೂ ಎಲ್ಲ ನಮ್ಮ ಪೋಷಕರಿಗೆ, ಎಲ್ಲ ವಿದ್ಯಾರ್ಥಿಗಳಿಗೆ, ಎಲ್ಲ ನಮ್ಮ ಟೀಚಿಂಗ್ ಮತ್ತು ನಾನ್ ಟೀಚಿಂಗ್ ಸಿಬ್ಬಂದಿ ವರ್ಗಕ್ಕೆ, ಎಲ್ಲ ನನ್ನ ಸ್ನೇಹಿತರು ಮತ್ತು ಸೋದರರಿಗೆ ಹಾಗೂ ಎಲ್ಲ ಮೀಡಿಯಾ ಮಿತ್ರರಿಗೆ ಈ ಒಂದು ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಈ ಒಂದು ಸಂಕ್ರಾಂತಿ ಇವತ್ತು ನಿಜವಾಗಲೂ ನಮ್ಮ ಶಾಲೆಯಲ್ಲಿ ಒಂದು ದೊಡ್ಡ ಸಂಕ್ರಾಂತಿ ಆಯಿತು ಅಂತ ನಾನು ಭಾವಿಸ್ತಾ ಇದ್ದೀನಿ. ಈ ಒಂದು ಶಂಕರ, ಈ ಒಂದು ಸೂರ್ಯದೇವ ಎಲ್ರಿಗೂ ಒಳ್ಳೆಯ ಒಂದು ಆರೋಗ್ಯ ಭಾಗ್ಯವನ್ನು ದಯಪಾಲಿಸಲಿ. ಮತ್ತು ಇನ್ನೊಂದು ವಿಶೇಷ, ನಾಳೆ 14ನೇ ತಾರೀಕು ಮಕರ ಜ್ಯೋತಿ, ಅಯ್ಯಪ್ಪ ಸ್ವಾಮಿಯ ಮಕರ ಜ್ಯೋತಿನೂ ಸಹ ಇದೆ. ಆ ಅಯ್ಯಪ್ಪ ಸ್ವಾಮಿ ಮತ್ತು ಸೂರ್ಯದೇವ, ನಿಜವಾಗ್ಲೂ ಸೂರ್ಯದೇವರ ಅಂದರೆ ಪ್ರಪಂಚನೇ ಇಲ್ಲ ಫಸ್ಟು. ಆ ಸೂರ್ಯದೇವರ ಒಂದು ನಾಳೆ ದಿನ ಅವರದು. ಅದನ್ನು ನಾವು ಮುಂಚಿತವಾಗಿ, ನಾಳೆ ಗೌರ್ಮೆಂಟ್ ರಜೆ ಇರೋದ್ರಿಂದ ಮುಂಚಿತವಾಗಿ ನಾವು ಬರೀ 10ರಿಂದ 12 ಗಂಟೆ ತನಕ ಒಂದು ಕಾರ್ಯಕ್ರಮ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಯಾರಿಗೂ ಏನು ಹೇಳೋದು ಬೇಡ ಅಂತ ಪ್ಲ್ಯಾನ್ ಮಾಡಿದ್ವಿ. ಆ ಸಮಯದಲ್ಲಿ ನನ್ನ ಸ್ಟೂಡೆಂಟ್ ಆಗಿರ್ತಕ್ಕಂಥ ಮುರುಗೇಶ್, ಬೆಳಗ್ಗೆ ನಾನು ಅವನಿಗೆ 7:30ಕ್ಕೆ ಫೋನ್ ಮಾಡಿದೆ. ಮೇಡಹಳ್ಳಿ, ಎಮ್ಮೇಡಹಳ್ಳಿ, ಪ್ರಗತಿಪರ ರೈತ, ಪಬ್ಲಿಕ್ ಹೀರೋ ಮತ್ತು ಅನೇಕ ಪ್ರಶಸ್ತಿಗಳನ್ನು ಪಡ್ಕೊಂಡಿದ್ದಾನೆ. ನಿಜವಾಗ್ಲೂ ನನಗೆ ಹೆಮ್ಮೆ ಆಗ್ತದೆ, ಒಬ್ಬ ಶಿಷ್ಯ ಇಷ್ಟೆಲ್ಲ ಸಾಧನೆ ಮಾಡಿದೆ ಅಂತೇಳಿ. ಇವತ್ತು ರೈತರು ನಮ್ಮ ದೇಶದ ಬೆನ್ನೆಲುಬು ಇವತ್ತು. ಯಾಕೆಂದರೆ ದೇಶ ಇಲ್ಲ, ರೈತರಿಲ್ಲ ಅಂದಿದ್ರೆ ದೇಶದಲ್ಲಿ ಏನೂ ಮಾಡೋಕ್ಕಾಗ್ತಾ ಇರಲಿಲ್ಲ. ನಾನು ಒಬ್ಬ ರೈತನ ಕುಟುಂಬದಲ್ಲಿ ಬಂದು ರೈತನ ಮಗನಾಗಿ, ಮತ್ತು ನಾನು ಸಹ ಹೋರಿಗಳನ್ನ ಕಟ್ಟಿದ್ದೆ, ಹಸುಗಳು ಕಟ್ಟಿದ್ದೀವಿ, ಎಮ್ಮೆಗಳು ಕಟ್ಟಿದ್ದೀವಿ, ಕುರಿಗಳು ಮೇಯಿಸಿದ್ದೀವಿ, ಮೇಕೆಗಳು ಕಟ್ಟಿದ್ದೀವಿ, ಮತ್ತು ತೋಟಗಳಲ್ಲಿ ಕೆಲಸ ಮಾಡಿದ್ದೀವಿ, ತೋಟದಲ್ಲಿ ನೀರು ಕಟ್ಟಿದ್ದೀನಿ, ಮತ್ತು ಗೊಬ್ಬರ ಒತ್ತಿದ್ದೀನಿ, ಬಂಡಿ ಓಡಿಸಿದ್ದೀನಿ, ಕೆಸರುಗದ್ದೆನಲ್ಲಿ ಪೈರು ಕಿತ್ತು ಪೈರು ಹಾಕಿದ್ದೀನಿ. ಎಲ್ಲ ರೈತರು ಏನು ಮಾಡ್ತಾರೋ ಎಲ್ಲ ಕೆಲಸ ನಾನು ಮಾಡ್ಕೊಂಬಂದಿದ್ದೀನಿ. ನನಗೆ ತುಂಬ ಇವತ್ತು ಆ ಒಂದು ನನ್ನ ಒಂದು ಎಲ್ಲ ಹಿಂದಿನ ಒಂದು ಎಲ್ಲ ನೆನಪುಗಳು ಇವತ್ತು ನನಗೆ ತುಂಬ ಚೆನ್ನಾಗಿ ಬಂತು. ಆಮೇಲೆ ಯಾವಾಗ ನಮಗೆ ಹೋರಿಗಳು ನಮ್ಮ ಇವನು ಮುರುಗೇಶ ಸರ್ ಒಂದು ಜೊತೆ ಅಂತ ಹೇಳಿದ ಫಸ್ಟ್ ಅವನಿಗೆ, ಆಮೇಲೆ ಸರ್ ಎರಡು ಜೊತೆ ಬರ್ತಾವಂದ. ನನಗಿನ್ನೂ ತುಂಬ ಖುಷಿ ಆಗ್ಬಿಟ್ಟು, ನಾನು ಖುಷಿ ಆಗ್ಬಿಟ್ಟು ಹಂಗೆ ತಕ್ಷಣ ಆಮೇಲೆ ಎಲ್ಲ ಮೀಡಿಯಾ ಸರ್ಗೆಲ್ಲ ಫೋನ್ ಮಾಡಿದೆ. ಆಮೇಲೆ ಇವರಿಗೆ ನಮ್ಮ ವಾದ್ಯ ಅವರು ನಿಜವಾಗ್ಲೂ ಒಳ್ಳೆ ವಾದ್ಯರಿಂದ ನಮ್ಮ ಪೇರೆಂಟ್ಸ್ ಅವರು ಇಬ್ಬರು, ಅವ್ರಿಗೆ ಹಂಗೆ ಫೋನ್ ಹಾಕಿದೆ, ಸರ್ ಸರ್ ನಿಜವಾಗ್ಲೂ ಈ ಕಾರ್ಯಕ್ರಮ ಬರೀ 8 ಗಂಟೆಯಿಂದ 9 ಗಂಟೆಲಿ ಆಗಿರೋ ಕಾರ್ಯಕ್ರಮ ಇದು. ನಿಜವಾಗ್ಲೂ ಇಷ್ಟೊಂದು ಅದ್ಧೂರಿಯಾಗಿ ಬರ್ತಂತ ನಾನಂತೂ ಅಂದ್ಕೊಂಡಿಲ್ಲ, ತುಂಬ ಅದ್ಧೂರಿಯಾಗಿ ಬಂತು. ಇದಕ್ಕೆ ಇವತ್ತು ಮುಖ್ಯ ಅತಿಥಿಗಳಾಗಿ ಆಂಜನೇಯ ರೆಡ್ಡಿ ಅವರು ಬಂದಿದ್ದರು. ಅವರು ನನಗೆ ತುಂಬ ಒಂದು ಸಹಕಾರವನ್ನು ಈ ಒಂದು ಸಂಸ್ಥೆಗೆ ಅವರೊಂದು ಪಿಲ್ಲರ್ ಅಂತ ಹೇಳ್ಬೋದು ನಾವು, ಅವರು ಬಂದಿದ್ದರು. ಅವ್ರ ಜೊತೆಗೆ ನಮ್ಮ ಕೌನ್ಸಿಲರ್ ಆಗಿರ್ತಕ್ಕಂಥ ರಮೇಶ್ ಅವರು, ಮತ್ತು ಈ ಎಲ್ಲ ಒಂದು ಏನು ನಮ್ಮ ಬಿಲ್ಡಿಂಗ್ ಇದೆ, ಆ ಬಿಲ್ಡಿಂಗಿನ ಎಲ್ಲ ಅವರು ಕಾಂಟ್ರಾಕ್ಟ್ ತೊಗೊಂಡು ನಮಗೆ ಬಿಲ್ಡಿಂಗ್ ಕೊಟ್ಕೊಂಡು ರಮೇಶ್ ಅವರು ಬಂದಿದ್ದರು. ಮತ್ತು ಅವ್ರ ಜೊತೆಗೆ ECO madam ಅಂತ ವಾಣಿಯವರು ಬಂದಿದ್ದರು. ಮತ್ತು ತುಂಬ ಇಂಪಾರ್ಟೆಂಟು ನನಗೆ ಬಲ ಭುಜ ಅಂತ ಹೇಳ್ಬೋದು ಇವರೆಲ್ಲನೂ. BS Carmel ಜ್ಯೋತಿ ಗೌಡರು, ಅವ್ರದ್ದು ಎರಡು ಶಾಲೆ ಇದೆ ಕಿತ್ಗಾನಹಳ್ಳಿ ಮತ್ತು ಹೆನ್ನಾಗರದಲ್ಲಿ. ಹಾಗೆ ಸುರೇಶ್ ಅವರು ಸುಜನಾ ವಿದ್ಯಾಮಂದಿರ ಅಂತ ವೀರಸಂದ್ರ ಅವರು ಬಂದಿದ್ದಾರೆ. ಇದು ವಿಶೇಷವಾಗಿ ನನಗೆ ಅದು ನಿಜವಾಗ್ಲೂ ನಮ್ಮ ಮಿಲ್ಟ್ರಿ ಮಂಜೂರ್ ಅವರು ಮೊನ್ನೆ ನಾನು ಸುಜನಾ ವಿದ್ಯಾಮಂದಿರದಲ್ಲಿ ನನ್ನ ವೇದಿಕೆ ಹಂಚ್ಕೊಂಡಿದ್ರು. ಸಡನ್ನಾಗಿ ಬಂದಾಗ ನನಗೆಲ್ಲ ಒಂಥರ ಭಾಳ ಖುಷಿಯಾಯಿತು. ಅವರು ಹೇಳ್ತಾಯಿದ್ರು, ನಾನೊಬ್ಬ ರೈತ, ನಾನು ಬರೀ ಖಳನಟ, ಆದರೆ ನಾನು ದಿನದಲ್ಲಿ ನಾನೊಬ್ಬ ರೈತನಾಗಿ ಕೆಲಸ ಮಾಡ್ತೀನಿ, ಭಾಳ ಖುಷಿ. ಅದೇ ಅಂಥ ರೈತರೆಲ್ಲ ಸೇರ್ಕೊಂಡು ಇವತ್ತೊಂದು ಹಬ್ಬ ಮಾಡಿದ್ವಿ. ನಮ್ಮ ಜ್ಯೋತಿಗೌಡರು ರೈತರೇ, ಅವರು ಸುಮಾರು ಅಲ್ಲಿ 10-15 ಎಕರೆ ಇದರಲ್ಲಿ ತೋಟ ಮಾಡ್ತಾರೆ ದಾವಣಗೆರೆಯಲ್ಲಿ. ಅವರು ಒಬ್ಬ ಪ್ರಗತಿಪರ ರೈತ, ಅವರು ಅಷ್ಟೇ ಇವತ್ತು ಹೇಳ್ಬೇಕಂತಂದರೆ. ಮತ್ತು ನಮ್ಮ ಸುರೇಶ್ ಅವರು ರೈತ ಅಂತ ಹೇಳ್ಬೋದು, ಮತ್ತು ನಮ್ಮ ರಾಜುವರು ರೈತರೇ ಇಲ್ಲಿ. ಯಾಕಂದರೆ ಇವತ್ತು ಏನು ನಾವು ಸೇರಿದ್ದೀವಿ ಎಲ್ಲ ರೈತ ಕುಟುಂಬದಿಂದ ಬಂದಿರತಕ್ಕಂಥವರು. ನಿಜವಾಗಲೂ ಇವತ್ತಿನ ಒಂದು ಹಬ್ಬಕ್ಕೆ ಒಳ್ಳೆಯ ಒಂದು ನಿಜವಾಗ ಬೆಲೆ ಬಂತು ಇವತ್ತು. ಮತ್ತು ನಮ್ಮ ಏನು ಆ ಓರಿಗಳು ಮೇಯಿಸಿರ್ತಕ್ಕಂಥವರು ಅವರು ನಮ್ಮ ಬೆಸ್ಮಾನಹಳ್ಳಿ ಮಂಜು ಅವರವರಾಗಿರ್ಬೋದು, ಆಮೇಲೆ ಮೇಡಹಳ್ಳಿ ಸುರೇಶ್ ಅವರು, ಇವರೆಲ್ಲ ಅವರು ನೋಡಿ ನಿಜವಾಗ್ಲೂ ಈ ಒಂದು ಇಂಥ ಒಂದು ಆಧುನಿಕ ಪ್ರಪಂಚದಲ್ಲಿ, ಇಂಥ ಆಧುನಿಕ ಬದುಕಿನಲ್ಲಿ ಅವರೆಲ್ಲ ನಿಜವಾಗ್ಲೂ ಓರಿಗಳನ್ನು ಕಟ್ಟಿ ಆ ಒಂದು ಸಂಸ್ಕೃತಿಯನ್ನು ಇವತ್ತು ಬೆಳೆಸ್ಕೊಂಡ್ಬಂದಿದ್ರೆ ಅವ್ರಿಗೂ ನಾನು ಮತ್ತು ಮುರುಗೇಶ್ ಮತ್ತು ಅವರೆಲ್ಲ ಸ್ನೇಹಿತರಿಗೆ ನಮ್ಮ ಒಂದು ಸಂಸ್ಥೆ ಕಡೆಯಿಂದ ಧನ್ಯವಾದಗಳು ಅರ್ಪಿಸ್ತಾ ಇದ್ದೀನಿ. ಅದು 2 to 6 ಅಂತ ನಾವು ಮಾಡಿದ್ದೀವಿ. 2 to 3 ಬಂದು ಡೇ ಕೇರ್ ಅಂತೇಳಿ, ಮತ್ತು 3 to 4 ಬಂದು ಪ್ರೀ ಸ್ಕೂಲ್ ಅಂತೇಳಿ, ಮತ್ತು 4 to 5 KG 1 ಅಂತೇಳಿ, ಮತ್ತು 5 to 6 KG 2 ಅಂತ ಮಾಡಿ ನಾವು ಈ ವರ್ಷ ಒಂದು ಹೊಸ ಬ್ರ್ಯಾಂಡನ್ನು ಕ್ರಿಯೇಟ್ ಮಾಡಿದ್ದೀವಿ. ಅದಕ್ಕೆ ಈಗಾಗಲೇ ನಾವು ಎಲ್ಲ ವ್ಯವಸ್ಥೆ ಮಾಡ್ಕೊತಾ ಇದ್ದೀವಿ. ಮತ್ತು ನಾವು ಈಗ ಆಲ್ರೆಡಿ ಕಾಂಟ್ರಾಕ್ಟ್ ಕೊಟ್ಟು ನಾವು ಆ ವ್ಯವಸ್ಥೆಯನ್ನು ಸಂಕ್ರಾಂತಿ ಆದಮೇಲೆ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಅದಕ್ಕೆ ನಾವು ನಮ್ಮ ಮಗಳು ಏನಿದ್ದಾಳೆ ಅವಳಿಗೆ ದೀಪಾಶ್ರೀ ಅಂತೇಳಿ ಅದಕ್ಕೆ ಒಂದು ಜವಾಬ್ದಾರಿಯನ್ನು ಕೊಟ್ಟು ನಾನು ಅಲ್ಲಿ ಪ್ರಿನ್ಸಿಪಾಲಾಗಿ ಎಲ್ಲ ಕಡೆಯೂ ಈಗ ಸ್ಟೇಟ್ ಬೋರ್ಡಲ್ಲಿ ನಮ್ಮ ಅಣ್ಣನ ಮಗನಿಗೆ ಇನ್ಚಾರ್ಜ್ ಕೊಟ್ಟಿದ್ದೀನಿ. ಅಲ್ಲಿ ನಾನು ಹೆಡ್ ಮಾಸ್ಟರ್ ನಾನೇ ಸೈನ್ ಮಾಡ್ತಾಯಿದ್ದೀನಿ. ಮತ್ತು ICICನಲ್ಲಿ ನನ್ನ ಮಗ PhD ಮಾಡ್ಕೊಂಡಿದ್ದಾನೆ, ಫಿಸಿಕ್ಸು ಪಾಠ ಮಾಡ್ತಿದ್ದಾನೆ. ಮತ್ತು ಅಲ್ಲಿ ಮಂಜು ಅಂತೇಳಿ ನಮ್ಮ ಮಿಸ್ಸಸ್ ಅಕ್ಕನ ಮಗ, ಅಲ್ಲಿ ಅವರು ಇಂಗ್ಲೀಷ್ ಪಾಠ ಮಾಡಿ ಅಲ್ಲಿ ಅವ್ರಿಗಿಬ್ರಿಗೂ ಇನ್ಚಾರ್ಜ್ ಕೊಟ್ಟು ನಾನು ಪ್ರಿನ್ಸಿಪಾಲಾಗಿ ಅಲ್ಲೇ ಸೈನ್ ಮಾಡ್ತಾಯಿದ್ದೀನಿ. ಇಲ್ಲಿ PU college ಏನಿದೆ, ಇಲ್ಲಿ ನಮ್ಮದು ಸೈನ್ಸ್ ಆ್ಯಂಡ್ ಕಾಮರ್ಸ್ ಇದೆ. ಅದರಲ್ಲಿ ಸೈನ್ಸಲ್ಲಿ EBSCSC ಮತ್ತು ಇದು ಸಾರಿ ಕಾಮರ್ಸಲ್ಲಿ EBSC ಇದೆ, ಸೈನ್ಸಲ್ಲಿ PCMB PCMCs ಇದೆ. ನಾವು ಒಳ್ಳೊಳ್ಳೆ ರಿಸಲ್ಟ್ಸನ್ನು ಕೊಟ್ಕೊಂಬಂದು ಇಲ್ಲಿ ನಮ್ಮ ಸೊಸೆಗೆ ನಾವು ಇನ್ಚಾರ್ಜ್ ಕೊಟ್ಟಿದ್ದೀನಿ. ಅವಳು ಇಲ್ಲಿ ಲೆಕ್ಚರಾಗಿ ಕೆಲಸ ಮಾಡ್ತಿದ್ದಾಳೆ. ಇಲ್ಲೂ ಪ್ರಿನ್ಸಿಪಾಲ್ ನಾನೇ ಸಿಗ್ನೇಚರ್ ಆಗ್ತೀನಿ. ಎಲ್ಲ ಕಡೆ ಪ್ರಿನ್ಸಿಪಾಲ್ ಸಿಗ್ನೇಚರ್ ನಂದೇ ಇರುತ್ತೆ. ನಾನು ಎಲ್ಲ ಕಡೆ ಇರ್ತೀನಿ. ಮತ್ತು ಏನು ಒಂದು ಈ ಒಂದು ಸಂಕ್ರಾಂತಿಯ ಒಂದು ಆಫರನ್ನು ಪೇರೆಂಟ್ಸ್ಗೆ ಮತ್ತು ಪಬ್ಲಿಕ್ಸ್ ಕೊಟ್ಟಿದ್ದೀವಿ ನಾವು. ಯಾರು ಈಗ ನಾವು ಹೊಸ ಅಡ್ಮಿಷನ್ಸು, ನಾನು ಡೇ ಕೇರಿಂದ ಹಿಡಿದು PUC ತನಕ ಹೊಸ ಅಡ್ಮಿಷನ್ಸು ಯಾರು ಫೆಬ್ರವರಿ 15ನೇ ತಾರೀಕು ಒಳಗಡೆ ಫುಲ್ಲು ಫೀಸನ್ನು ಕ್ಲಿಯರ್ ಮಾಡಿದವ್ರಿಗೆ ನಾವು ICIC ಮತ್ತು PUC ಮಕ್ಕಳಿಗೆ ಒಂದು ಡೆಲ್ಲಿ ಟ್ರಿಪ್ಪನ್ನು ಫ್ರೀಯಾಗಿ, ಅಂದರೆ ಫ್ಲೈಟಲ್ಲಿ ಪೋಷಕರನ್ನು ಫ್ಲೈಟಲ್ಲಿ ಅಪ್ ಆ್ಯಂಡ್ ಡೌನು ನಾವೇ ಕರ್ಕೊಂಡೋಗಿ ಅಲ್ಲಿ ಅವ್ರನ್ನ ಅಲ್ಲಿ ಒಂದು ಹಾಲ್ಟ್ ಮಾಡಿಸಿ ರೂಮ್ ಮಾಡಿ ಅವ್ರನ್ನ ಕರ್ಕೊಂಬರೋ ವ್ಯವಸ್ಥೆಯನ್ನು ಅಲ್ಲಿ, ಅಂದರೆ ಈ 15ನೇ ತಾರೀಕು ಫೆಬ್ರವರಿ 15ನೇ ತಾರೀಕು ಒಳಗಡೆ ಯಾರ್ಯಾರು ಫೀಸನ್ನು ಕ್ಲಿಯರ್ ಮಾಡ್ತಾರೋ ಅವರಿಗೆ ಡೆಲ್ಲಿ ಟ್ರಿಪ್ಪನ್ನು ಒಂದು ಆಫರ್ ಕೊಟ್ಟಿದ್ದೀವಿ ನಾವು. ಮತ್ತು ರೀಅಡ್ಮಿಷನ್ ಅಷ್ಟೇ, ನಾವು ರೀಅಡ್ಮಿಷನ್ ಆಗಿರೋರು ನೆಕ್ಸ್ಟ್ ಇಯರ್ಗೆ ಫುಲ್ ಫೀಸನ್ನು ಕಟ್ಕೊಂಡ್ರೆ ಏನು ನಮ್ಮಲ್ಲಿ ಈಗ LKGಯಿಂದ PUC ತನಕ ಇದರ ಮಕ್ಕಳು, ಅವರಿಗೆ ಎಲ್ರಿಗೂ ನಾವು, ಅವ್ರಿಗೂ ಸಹ ನಾವು ಫುಲ್ ಫೀಸು, ಏನು ನಮ್ಮ ಟೀಚರ್ ಫೀಸು ಫುಲ್ ಫೀಸ್ ಕಟ್ಟಿದ್ರೆ ಅವ್ರು ನಾವು ಡೆಲ್ಲಿ ಟ್ರಿಪ್ಪನ್ನು ಸುಮಾರು 15ರಿಂದ 16 ಸಾವಿರ ರೂಪಾಯಿ ಖರ್ಚು ಬರ್ತಾ ಇದೆ. ಆದರೂ ಸಹ ಪೋಷಕರು ಸುಮಾರು ವರ್ಷದಿಂದ ಕೇಳ್ತಾಯಿದ್ರು, ಸರ್ ಮಕ್ಕಳು ಮಾತ್ರ ನೀವು ಟ್ರಿಪ್ ಮಾಡ್ತೀರಾ, ನಮಗೂ ಒಂದು ಟ್ರಿಪ್ ಮಾಡಿಸಿ ಅಂತೇಳಿ. ಆ ಒಂದು ಚಾನ್ಸನ್ನು ಪೋಷಕರಿಗೂ ಈ ಸತಿ ಕೊಟ್ಟು ಈಗ ಅದು ನಾವು ಮೇ ತಿಂಗಳಲ್ಲಿ ಆ ಪೇರೆಂಟ್ಸ್ ಈಗಾಗಲೇ ನನ್ನ ಪ್ರಕಾರ ಒಂದು 200-300 ಜನ ಎನ್ರೋಲ್ ಆಗಿಬಿಟ್ಟಿದ್ದಾರೆ.
ಇವತ್ತು APS ಕಾಲೇಜಿನಲ್ಲಿ ಸಂಕ್ರಾಂತಿ ಸಂಸ್ಥೆಯಲ್ಲಿ ಸಂಕ್ರಾಂತಿ ಹಬ್ಬದ ಸೊಬಗು, ಇದೊಂದು ಸುಗ್ಗಿಯ ಸೊಬಗು ಅಂತಲೇ ಹೇಳಬೇಕು. ಇವತ್ತು ಗ್ರಾಮೀಣ ಪ್ರದೇಶದಲ್ಲಿ ಮಾತ್ರ ಇವತ್ತು ಹಬ್ಬ ಹರಿದಿನಗಳು, ಯುಗಾದಿ ಇರ್ಬೋದು, ಗಣೇಶ ಬಿಡಿ, ಇದು ಸಿಟಿನಲ್ಲಿ ಇದೆ, ಅದು ಬೇರೆ ಒಂದು ಪ್ರವೃತ್ತಿಯನ್ನು ಪಡ್ಕೊಂಡಿದೆ. ಆದರೆ ಗಣೇಶನನ್ನು ಮಾಡೋದೇ ಭಾವೈಕ್ಯತೆಯಿಂದ ಎಲ್ಲರೂ ನಾವು ಬೆರಿಬೇಕು, ಸೇರಬೇಕು, ನಮ್ಮ ಭಾವನೆಗಳನ್ನು ಹಂಚ್ಕೋಬೇಕು ಅನ್ನೋ ಉದ್ದೇಶದಿಂದ ಗಣಪತಿ ಗೌರಿ ಗಣೇಶವನ್ನು ಆಚರಿಸ್ತೇವೆ. ಸಂಕ್ರಾಂತಿ ಹೊಸ ವರ್ಷದ ಮೊದಲ, ಭಾರತ ದೇಶದ ಈ ನೆಲದ ಮೊಟ್ಟ ಮೊದಲ ಒಂದು ಹಬ್ಬ ಸಂಕ್ರಮಣ, ಅಂದರೆ ಮಕರ ಸಂಕ್ರಮಣ. ಸೂರ್ಯನಿಂದ ನಮಗೆ ಸೂರ್ಯದೇವನನ್ನು ಆರಾಧಿಸ್ತಾ ಅವರು ಎಲ್ಲರನ್ನ ಈ ಎಲ್ಲ ರೋಗ ರುಜಿನಗಳು ಎಲ್ಲವನ್ನ ತ್ಯಜಿಸುವಂಥ, ನಮಗೆ ಒಳ್ಳೆಯ ಆರೋಗ್ಯವನ್ನು ಕೊಡುವಂಥ ಒಂದು ದಿನ ಇವತ್ತಿನಿಂದ ಪ್ರಾರಂಭ ಆಗ್ತದೆ ನಮ್ಮ ಈ ಭೂನಾಡಿನಲ್ಲಿ. ಇವತ್ತು ಶಾಲೆಗಳಲ್ಲಿ ನಮ್ಮ ಸಂಸ್ಕೃತಿ ಕೆಲವು ಮಾಸು ಹೋಗ್ತಾ ಇದೆ. ಎಲ್ಲ ಸಂಸ್ಕೃತಿಯು, ಬಟ್ಟೆ, ಉಡುಗೆ, ತೊಡುಗೆ, ನಡೆ, ನುಡಿ, ಭಾಷೆಗಳು ಕೆಲವು ಕನ್ನಡ ನಾಡು ಕನ್ನಡವನ್ನು ಮರೆಸ್ತಾ ಇದೆ, ಇಂಗ್ಲೀಷು ಇನ್ನು ಇತರೆ ಭಾಷೆಗಳಿಗೆ ವ್ಯಾಮೋಹ ಆಗ್ತಾ ಇದೆ. ಸಂಸ್ಕೃತಿ ಏನಾಗ್ತಾ ಇದೆ, ಉಡುಗೆ ತೊಡುಗೆಗಳು ಏನಾಗ್ತಾ ಇದೆ, ಪಾಶ್ಚಾತ್ಯಕ್ಕೆ ನಾವು ಕನ್ವರ್ಟ್ ಆಗ್ತಾ ಇದ್ದೀವಿ. ಆದರೆ ಇವತ್ತು ಸಂಕ್ರಾಂತಿ, ಯುಗಾದಿ, ಗಣೇಶ, ಶಿವರಾತ್ರಿ ಈ ಥರ ಹಬ್ಬ ಹರಿದಿನಗಳಲ್ಲಿ ನಮ್ಮ ಉಡುಗೆ ತೊಡುಗೆಗಳು ನಮಗೆ ಹೊರಗಡೆ ಬರ್ತಾ ಇದ್ದಾವೆ, ಆ ಮಕ್ಕಳ ಮೇಲೆ ಕಾಣ್ತದೆ. ಇವತ್ತು ಅದನ್ನು ಇವತ್ತು ನಾವು APS ಸ್ಕೂಲ್ನಲ್ಲಿ ಸಂಸ್ಥೆಯಲ್ಲಿ ಕಂಡು, ಹಾಗಾಗಿ ನಾವು ಪ್ರತಿಯೊಂದು ಮಗುನಲ್ಲಿ, ಪ್ರತಿಯೊಂದು ಮಕ್ಕಳಲ್ಲಿ ಸಂಸ್ಕೃತಿಯನ್ನು ಬಿತ್ತುವ ಒಂದು ಕೆಲಸವನ್ನು ಈ ಹಬ್ಬ ಹರಿದಿನಗಳಲ್ಲಿ ಮಾಡಬೇಕು. ಜೊತೆಗೆ ವಾರದಲ್ಲಿ ಒಂದಿನ ಅಂತ ಸಿವಿಲ್ ಡ್ರೆಸ್ ಅಂತ ಇದ್ದೇ ಇರುತ್ತೆ, ಯೂನಿಫಾರ್ಮ್ ಅಂತ ಇದ್ದೇ ಇರುತ್ತೆ. ಆದರೆ ಹಬ್ಬ ಹರಿದಿನಗಳನ್ನು ಶಾಲೆಗಳಲ್ಲಿ ಮಾಡಿದಾಗ ಆ ಶಾಲೆಯ ಮಹತ್ವ ಹೆಚ್ಚುತ್ತೆ. ಅಲ್ಲಿಯ ವಿದ್ಯಾರ್ಥಿಗಳಿಗೆ ಹಬ್ಬ ಹರಿದಿನಗಳು ಮತ್ತು ನಮ್ಮ ಸಂಸ್ಕೃತಿ, ನಮ್ಮ ನಡೆ ನುಡಿ ಏನಿದೆ ಅದು ತಿಳಿಯುತ್ತೆ. ಅವು ನಮ್ಮ ಜೀವನದಲ್ಲಿ ಈ ಭಾರತ ದೇಶದಲ್ಲಿ ಮತ್ತೆ ಮುಂದುವರಿಯುತ್ತೆ. ಏನು ಈ ಸನಾತನ ಧರ್ಮ, ಹಿಂದೂ ಧರ್ಮ ಅಂತ ಹೇಳ್ತಾರೆ, ಅದನ್ನು ನಾವು ಇಲ್ಲಿಂದನೇ ಪ್ರಾರಂಭಿಸಬೇಕು. ಯಾಕೆಂದರೆ ಶಿಕ್ಷಕರು, ಸಂಸ್ಥೆಗಳು ಇದಕ್ಕೆ ಪ್ರೋತ್ಸಾಹ ಕೊಟ್ಟಾಗ, ಅದಕ್ಕೆ ಒತ್ತಾಸೆಯನ್ನು ಕೊಟ್ಟಾಗ, ಅದಕ್ಕೆ ತಿಳುವಳಿಕೆಯನ್ನು ಕೊಟ್ಟಾಗ, ನಮಗೆ ಮಕ್ಕಳುಗಳಿಗೆ ಏನೂ ಗೊತ್ತಿಲ್ಲ, ಹಬ್ಬ ಹರಿದಿನಗಳು ಏನು ಗೊತ್ತಿಲ್ಲ, ಹಬ್ಬದ ಮಹತ್ವ ಗೊತ್ತಿಲ್ಲ. ಹಬ್ಬವನ್ನು ಹಿರಿಯವರು, ಜ್ಞಾನಿಗಳು, ಮಹಾತ್ಮರು, ರೈತರು ಇವರೆಲ್ಲ ಮಾಡಿ ಕೂಡಿ ಮಾಡಿಸಿದಂಥ ಒಂದು ಹಬ್ಬ ಹರಿದಿನಗಳು. ಯಾಕೆಂದರೆ ಆವ ಕ್ಷೇತ್ರ, ಆವ ಸಮಯದಲ್ಲಿ, ಆವ ವಾತಾವರಣಕ್ಕೆ, ಆ ಸಮಯಕ್ಕೆ ಈ ಹಬ್ಬಗಳನ್ನು ಮಾಡ್ಕೊಬಂದಿದ್ದಾರೆ. ಇವತ್ತು ಸಂಕ್ರಾಂತಿ ಹಬ್ಬ, ಸಂಕ್ರಾಂತಿ ಹಬ್ಬ ಏನಕ್ಕಾಗ್ತದೆ ಅಂದರೆ, ನವಂಬರಿಂದ ನಮಗೆ ಮಾರ್ಚ್ ಮೇ ತಿಂಗಳವರೆಗೂ ಚಳಿಯನ್ನು ತಡೆಯೋಕ್ಕಾಗಲ್ಲ. ಈ ಸಲ ಅಂತೂ ತುಂಬ ಚಳಿ ಇದೆ. ನಮ್ಮ ಚಳಿ ಆಗ್ತಾಯಿದ್ರೆ ಬಾಡಿ ಆಟೋಗೆ ಡ್ರೈ ಆಗ್ತದೆ, ನಮ್ಮ ದೇಹದಲ್ಲಿ ಉಷ್ಣಾಂಶ ಜಾಸ್ತಿ ಆಗ್ತದೆ, ಚರ್ಮದ ರೋಗಗಳು, ಹಲವಾರು ರೋಗಗಳು ನಮಗೆ ಆಯಿಲ್ ಅಂಶ ಕಡಿಮೆ ಆಗ್ತಾ ಬಂದಾಗ ರೋಗಗಳು ರುಜಿನಗಳು ಜಾಸ್ತಿ ಆಗ್ತವೆ. ಅದನ್ನು ಇಡೀ ವರ್ಷ ನಮಗೆ ಎಳ್ಳು, ಬೆಲ್ಲ, ಕಬ್ಬು, ಗೆಣಸು, ಅವರೆ ಎಲ್ಲದರಲ್ಲೂ ಆಯಿಲ್ ಅಂಶ ತುಂಬ ಇದೆ. ಅದು ನಮಗೆ ಇಡೀ ಒಂದೇ ತಿಂಗಳಿಗೆ ತಿನ್ಬೋದು, ನಾವು ಒಂದು 15 ದಿವಸ ತಿನ್ಬೋದು. ಆದರೆ ಇಡೀ ವರ್ಷವಿಡೀ ನಮ್ಮ ದೇಹದ ಉಷ್ಣಾಂಶವನ್ನು, ನಮ್ಮ ತೇವಾಂಶವನ್ನು, ಆ ಆಯಿಲ್ ಅಂಶವನ್ನು ಕೊಡುವಂಥ ಒಂದು ಸಂಸ್ಕೃತಿ ಈ ಒಂದು ದಿನದಲ್ಲಿದೆ. ಇದನ್ನು ಒಂದು ಹಬ್ಬದ ರೂಪದಲ್ಲಿ ಆಚರಿಸಿ ನಮಗೆ ಆರೋಗ್ಯವನ್ನು ಪಡ್ಕೊಳ್ಳೋ ರೀತಿಯಲ್ಲಿ ಮತ್ತು ಸುಗ್ಗಿಯ ದಿನ ರಾಗಿ, ಭತ್ತ ಎಲ್ಲವನ್ನು ಬೆಳೆದು ಅದು ನಮಗೆ ಅನ್ನ, ಅಮೃತ. ಆ ಅಮೃತವನ್ನು ನಾವು ಆರಾಧಿಸ್ತಿಲ್ಲ, ಪೂಜಿಸ್ತಿಲ್ಲ ಅಂದರೆ, ಆ ಲಕ್ಷ್ಮಿಯನ್ನು ಪೂಜೆ ಮಾಡಿ ನಾವು ತೊಗೊಂಡೋಗ್ಲಿಲ್ಲ ಅಂದರೆ ಯೋಗ್ಯ ಅದಕ್ಕೆ ಬೆಲೆನೇ ಕೊಟ್ಟಾಗಲ್ಲ. ಹಾಗೆ ಇವತ್ತು ಅನ್ನಕ್ಕೆ ಬೆಲೆ ಇಲ್ದಂಗೆ ಆಗೋಗಿದೆ ಕೆಲವು ಕಡೆ. ಅದಕ್ಕೆ ರೈಟ್ ಕಟ್ಬಿಟ್ಟಿದ್ದಾರೆ. ಏನೇ ರೈಟ್ ಕಟ್ಟಿದ್ರು ರೈತನು ಬೆಳೆಯುವ ಒಂದೊಂದು ವಸ್ತುವಿನ ಒಂದೊಂದು ಕಣವೂ ಸಹ ಯೋಗ್ಯವಾದದ್ದು, ಅದಕ್ಕೆ ಬೆಲೆ ಕಟ್ಟಲಾಗದ್ದು. ನಿಜವಾದ ಚಿನ್ನ ಅಂದರೆ ಅನ್ನ.
ನಮಗೆ ಈ ಒಂದು ಅವಕಾಶ ಸಿಕ್ಕಿದ್ದು ಸಂಕ್ರಾಂತಿ ಹಬ್ಬನ ಆಚರಣೆ ಮಾಡಲಿಕ್ಕೆ ನನಗೆ ಒಬ್ಬ ರೈತರ ಮಗಾಗಿ ತುಂಬ ಖುಷಿ ಆಯಿತು. ನಮ್ಮ ಮುನಿರಾಜಣ್ಣವ್ರು ಹೇಳಿದಾಗ ನಮಗೆಲ್ಲ ಹಳೆ ನೆನಪುಗಳು ಬಂದವು. ಅದು ಹೋರಿ ನೋಡಿದಲ್ಲೇ ಭಾಳ ದಿವಸ ಆಗಿತ್ತು. ಹೋರಿ ನೋಡಿ ತುಂಬ ಖುಷಿ ಆಯಿತು. ಅದು ಎಲ್ಲರ ಜೊತೆಯಲ್ಲಿ, ಮಕ್ಕಳ ಜೊತೆಯಲ್ಲಿ ಒಂದು ಶಾಲೆಯಲ್ಲಿ ನಮಗೆ ಈ ಒಂದು ಸಡಗರ ಸಂಭ್ರಮದಿಂದ ಈ ಒಂದು ಸುಗ್ಗಿ ಹಬ್ಬವನ್ನು ಇವತ್ತು ರೈತರ ಮುಖದಲ್ಲಿ ಮಂದಹಾಸ ಬೀರುವಂಥ ದಿನ ಇವತ್ತು ಸಂಕ್ರಾಂತಿ ದಿನ. ಖಂಡಿತವಾಗಿ ನಮ್ಗೆ ಇದರಲ್ಲಿ ಭಾಗವಹಿಸ್ಲಿಕ್ಕೆ ಅವಕಾಶ ಮಾಡಿಕೊಡೋದಕ್ಕೆ ಮುನಿರಾಜಣ್ಣವರಿಗೆ ನಾನು ಸ್ಪೆಷಲ್ ಥ್ಯಾಂಕ್ಸನ್ನು ಹೇಳ್ತೀನಿ. ಮತ್ತು ಇನ್ನೊಂದು ವಿಶೇಷ ಏನಪ್ಪ ಅಂತಂದರೆ, ರೈತ ಭಾರತದ ಬೆನ್ನೆಲುಬು ಅಂತ ಹೇಳ್ತೀವಿ. ಖಂಡಿತವಾಗಿ ಇವತ್ತು ಆ ಬೆನ್ನೆಲುಬು ರೈತ ನೇರ ಆಗಲಿಕ್ಕೆ ಬಿಡ್ತಾ ಇಲ್ಲ, ಬೆನ್ನೆಲುಬಿಗೆ ಏಟು ಬೀಳ್ತಾ ಇದೆ. ಖಂಡಿತವಾಗಿ ತಪ್ಪಬೇಕು, ರೈತನ ಮುಖದಲ್ಲಿ ಮಂದಹಾಸ ಬೀಳಬೇಕು. ಈ ಒಂದು ಸಂಕ್ರಾಂತಿಯಿಂದ, 2025ರ ಸಂಕ್ರಾಂತಿಯಿಂದ ನಮ್ಮ ರಾಜ್ಯಕ್ಕೆ, ರಾಷ್ಟ್ರಕ್ಕೆ, ರೈತರಿಗೆ, ಎಲ್ಲ ಶಿಕ್ಷಕರಿಗೆ, ವಿದ್ಯಾರ್ಥಿಗಳಿಗೆ, ತಮ್ಮೆಲ್ಲರಿಗೂ, ಇಡೀ ದೇಶಕ್ಕೆ ಒಂದು ಆರೋಗ್ಯ, ಸುಖ, ಸಂಪತ್ತು, ಸಮೃದ್ಧಿ, ನೆಮ್ಮದಿ ಸಿಗಲಿ ಅಂತೇಳಿ ಹಾರೈಸ್ತೇನೆ.
ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಈ ಒಂದು ಸಂಸ್ಥೆಯ ವ್ಯವಸ್ಥಾಪಕರು, ಮುಖ್ಯಸ್ಥರಾದ ಸ್ನೇಹಿತರು, ಗುರುಗಳಾದ ಮುನಿರಾಜ್ ಸರ್ ಅವರಿಗೆ ನಾನು ವಿಶೇಷವಾಗಿ ಇವತ್ತು ಸಂಕ್ರಾಂತಿ ಹಬ್ಬವನ್ನು ಶಾಲೆಯಲ್ಲಿ ಆಚರಣೆ ಮಾಡ್ತಿರೋದು ಭಾಳ ಸಂತೋಷದ ವಿಷಯ. ಯಾಕಂದರೆ ಎಲ್ಲ ಕಲ್ಚರ್, ಹಿಂದಿನ ಒಂದು ಸಂಪ್ರದಾಯಗಳನ್ನು ಇವತ್ತು ಜನ ಮರೆತು ಬಿಟ್ಟಿದ್ದಾರೆ. ಅಂಥದ್ರಲ್ಲಿ ಒಬ್ಬ ರೈತ ಮಗನಾಗಿ ಹಳ್ಳಿಯಲ್ಲಿ ಜನಿಸಿ ಇವತ್ತು ಸಂಕ್ರಾಂತಿ ಹಬ್ಬವನ್ನು ತಮ್ಮ ಶಾಲೆಯಲ್ಲಿ ಎಲ್ಲ ಮಕ್ಕಳಿಗೆ, ಈಗಿನ ಕಾಲದ ಮಕ್ಕಳಿಗೆ ಹಬ್ಬದ ಯಾವ ರೀತಿ ಇರುತ್ತೆ ಅನ್ನೋದ್ರ ಬಗ್ಗೆ ಆಚರಣೆ ಮಾಡ್ತಾಯಿದ್ದಾರೆ.
1800 ಜನ ವಿದ್ಯಾರ್ಥಿಗಳು ಈ ಸಂಸ್ಥೆಯಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಹೆಚ್ಚು ಕಡಿಮೆ 18 ವರ್ಷ ಈ ಸಂಸ್ಥೆ ಪ್ರಾರಂಭ ಆಯಿತು. 18 ವರ್ಷದಿಂದ ಉತ್ತಮ ಗುಣಮಟ್ಟವಾದ ಶಿಕ್ಷಣವನ್ನು ಮಕ್ಕಳಿಗೆ ನೀಡ್ತಾ ಇದ್ದಾರೆ. ಪೋಷಕರು ಸಹ ಅದೇ ರೀತಿ ಸಹಕಾರ ಕೊಡ್ತಾ ಇದ್ದಾರೆ. ಇವತ್ತು ಈ ಒಂದು ಖಾಸಗಿ ಶಿಕ್ಷಣ ಸಂಸ್ಥೆಗಳಿಲ್ಲ ಅಂದಿದ್ದರೆ ಬಹಳ ವಿದ್ಯಾಭ್ಯಾಸಕ್ಕೆ ಕಷ್ಟಕರ. ಯಾಕಂದರೆ ಸರ್ಕಾರಿ ಶಾಲೆಗಳನ್ನೇ ನಂಬ್ಕೊಂಡಿರೋಕ್ಕಾಗೋದಿಲ್ಲ. ಇವತ್ತು ಸರ್ಕಾರಿ ಶಾಲೆ ಒಂದಿದ್ದರೆ ಅಲ್ಲಿ 50 ಜನ ಇದ್ದರೆ ಇಲ್ಲಿ 1000 ಜನ ವಿದ್ಯಾರ್ಥಿಗಳಿರ್ತಾರೆ. ಟೀಚರ್ಸ್ ಕಡಿಮೆ ಇದ್ದಾರೆ, ಸರ್ಕಾರದಲ್ಲಿ ಟೀಚರ್ಸ್ ಬಹಳ ಕಡಿಮೆ ಇದ್ದಾರೆ. ಅದರಿಂದ ಇವತ್ತು ಬಹಳ ವಿಶೇಷವಾಗಿ ಖಾಸಗಿ ಶಾಲೆಗಳು ಪ್ರಾಮುಖ್ಯತೆ ವಿದ್ಯಾಭ್ಯಾಸಕ್ಕೆ ಕೊಡ್ತಾ ಇದ್ದಾರೆ. ಅವರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಯಾಕಂದರೆ ಕಡಿಮೆ ದರದಲ್ಲಿ ಶಿಕ್ಷಣವನ್ನು, ಗುಣಮಟ್ಟವಾದ ಶಿಕ್ಷಣವನ್ನು ಈ ನಮ್ಮ ಅತ್ತಿಬೆಲೆ ಗ್ರಾಮದಲ್ಲಿ ಸುತ್ತಮುತ್ತ ಹೆಚ್ಚು ಕಡಿಮೆ ಒಂದು 40-50 ಗ್ರಾಮಗಳಿಂದ ಬರ್ತಾ ಇದ್ದಾರೆ. ಇವತ್ತು LKGಯಿಂದ ಪ್ರಾರಂಭವಾದಂಥ ಸಂಸ್ಥೆ ಇದು ಇವತ್ತು ಕಾಲೇಜು PUCವರೆಗೂ ಇವತ್ತು ಈ ಸಂಸ್ಥೆಯಲ್ಲಿ ನಡೆಸ್ತಾ ಇದ್ದಾರೆ. ಅನೇಕ ರೈತರ ಮಕ್ಕಳಿಗೆ, ಕಾರ್ಮಿಕರಿಗೆ, ಯಾಕಂದರೆ ಬೆಂಗಳೂರಿಗೆ ಹೋಗಿ ಬರೋದು ಕಷ್ಟ ಆಗುತ್ತೆ, ಅಲ್ಲೆಲ್ಲ ಹೆಚ್ಚು ಫೀಸ್ ಇರುತ್ತೆ. ಕಡಿಮೆ ಫೀಸಲ್ಲಿ ಉತ್ತಮ ಗುಣಮಟ್ಟ ಶಿಕ್ಷಣವನ್ನು ನೀಡ್ತಾ ಇದ್ದಾರೆ. ಅವರಿಗೆ ದೇವರು ಆರೋಗ್ಯ ಐಶ್ವರ್ಯ ಕೊಡಲಿ. ಮುಂದೆ ಈ ತಾಲೂಕಲ್ಲಿ ಹೆಚ್ಚಿನ ಶಿಕ್ಷಣವನ್ನು, ಪ್ರಾಮುಖ್ಯತೆಯನ್ನು ಈ ಶಾಲೆ ಕೊಟ್ಟು ಇಡೀ ತಾಲೂಕಲ್ಲಿ ಮಾದರಿ ಶಾಲೆಯಾಗಿ ಅತ್ಯುತ್ತಮ ಗುಣಮಟ್ಟವಾದ ಶಿಕ್ಷಣವನ್ನು ನೀಡಲಿ ಅಂದ್ಬಿಟ್ಟು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, ಮತ್ತೊಮ್ಮೆ ಎಲ್ಲ ಸಾರ್ವಜನಿಕರಿಗೆ, ಪೋಷಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ, ಇಲ್ಲಿನ ಸಿಬ್ಬಂದಿ, ಯಾಕಂದರೆ ಸಿಬ್ಬಂದಿ ಬಹಳ ಮುಖ್ಯ. ಎಷ್ಟೇ ಕೆಲಸ ಇದ್ರೂ, ಅವ್ರಿಗೆ ಎಷ್ಟೇ ಒತ್ತಡ ಇದ್ರೂ, ಅವರಿಗೆ ಕಾಯಿಲೆ ಇದ್ರೂ ಸಹ ಬಂದು ಶಿಕ್ಷಣವನ್ನು ನೀಡ್ತಾರೆ, ಗುಣಮಟ್ಟದ ಶಿಕ್ಷಣವನ್ನು ನೀಡ್ತಾ ಇದ್ದಾರೆ. ಮತ್ತೊಮ್ಮೆ ನಾನು, ಯಾಕಂದರೆ ಈ ದೇಶದಲ್ಲಿ 3 ಜನನ ನಾವು ನೆನೆಸ್ಕೊಳ್ಳೇಬೇಕು. ಒಂದು ರೈತರನ್ನ ನಮಗೆ, ಯಾಕಂದರೆ ಇವತ್ತು ಪ್ರತಿ ದಿವಸ ಮಾತಾಡಬೇಕಾದ್ರೆ ಶಕ್ತಿ ಕೊಡಬೇಕಾದ್ರೆ ಆಹಾರ ಕೊಡುವಂಥ ರೈತರನ್ನ, ಇವತ್ತು ಗಡಿ ಭಾಗದಲ್ಲಿ ಕಾಯ್ತಾ ಇರುವ ಸೈನಿಕರು ಇವತ್ತು ಮೈನಸ್ ಡಿಗ್ರಿಯಲ್ಲಿ ನಮ್ಮನ್ನೆಲ್ಲ ಕಾಯ್ತಾ ಇದ್ದಾರೆ. ಅದ್ರ ಜೊತೆಗೆ ಟೀಚರ್ಸು ತಮ್ಮ ವಿದ್ಯೆಯನ್ನು ಮಕ್ಕಳಿಗೆ ಇಡೀ ಬೆಳಗ್ಗಿಂದ ಸಂಜೆವರೆಗೆ ಎಷ್ಟೇ ಕೆಲಸ ಒತ್ತಡ ಇದ್ರೂ ಮನೆಯಿಂದ ಬಿಟ್ಟು ಶಾಲೆಗೆ ಬಂದು ವಿದ್ಯಾಭ್ಯಾಸವನ್ನು ಕೊಡ್ತಾ ಇದ್ದಾರೆ. ಈ 3 ಜನಕ್ಕೆ ವಿಶೇಷವಾಗಿ ಹೆಚ್ಚು ಗೌರವವನ್ನು ಕೊಡಬೇಕು. ವಿಶೇಷ ಗೌರವ ಜೊತೆಗೆ ಅವರಿಗೆ ಅಭಿನಂದನೆ ಸಲ್ಲಿಸಬೇಕು. ಯಾಕಂದರೆ ಈ 3 ಜನಕ್ಕೆ, ಈ 3 ಜನ ಇಲ್ಲಾಂದರೆ ಇವತ್ತು ದೇಶನೇ ಇಲ್ಲ. ಗಡಿ ಭಾಗದಲ್ಲಿ ಸೈನಿಕರಿಲ್ಲ, ರೈತರಿಲ್ಲ, ಟೀಚರ್ಸ್ ಇಲ್ಲ ಅಂದರೆ ಇವತ್ತು ದೇಶ ನಡೆಸೋದೇ ಕಷ್ಟ ಆಗುತ್ತೆ. ಅದರಿಂದ ವಿಶೇಷವಾಗಿ ಆ ಮೂವರಿಗೂ ಸಹ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಅವ್ರಿಗೂ ಸಹ ಕೋರ್ತಾ ಇದ್ದೇನೆ.